ಮೈಸೂರು ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಇರ್ತಕ್ಕಂಥದ್ದು ಸದ್ಯದ ಪರಿಸ್ಥಿತಿಯಲ್ಲಿ. ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ರಾಷ್ಟ್ರ ರಾಜಕಾರಣ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು. ಈಗಾಗಲೇ ಏನು ಅವರು ಒಂದು ಕ್ಷೇತ್ರವನ್ನು ಗುರುತಿಸ್ಕೊಂಡು ಸಾಕಷ್ಟು ರೀತಿಯಾದಂತಹ ಒಂದು ಕೆಲಸವನ್ನು ಅಥವಾ ಏನು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಏನು ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ಸಾಕಷ್ಟು ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಆದರೆ ಈ ಒಂದು ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗಳು, ಅಂದರೆ ರಾಜಕೀಯ ಪಡಸಾಲೆಯಲ್ಲಿ ರಾಷ್ಟ್ರ ರಾಜಕಾರಣದಿಂದ ಬಂದಂಥವರು ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾದ ಸಕ್ಸಸ್ಸನ್ನು ಕಂಡಿದ್ದಾರೆ ಅನ್ನುವಂಥ ವಿಚಾರವಾಗಿ ಕೂಡ ಸಾಕಷ್ಟು ಚರ್ಚೆಯನ್ನು ನಡೀತಾ ಇದೆ. ಅದೇ ರೀತಿ ಏನು ನಾವು ಮೈಸೂರು ರಾಜಕಾರಣದ ಇತಿಹಾಸ ಪುಟಗಳನ್ನು ಗಮನಿಸೋದಾದ್ರೆ ಸಾಕಷ್ಟು ಜನ ರಾಜಕಾರಣಿಗಳು ರಾಷ್ಟ್ರ ರಾಜಕಾರಣವನ್ನು ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬಂದು ಅತ್ಯಂತ ಉನ್ನತ ಹುದ್ದೆಗಳಿಗೆ ಹೋಗುವಂತಹ ಅನೇಕ ನಿದರ್ಶನಗಳಿದೆ. ಹೀಗಾಗಿ ಒಬ್ಬೊಬ್ಬರನ್ನು ಕೂಡ ಏನು ನೆನೆಯುವಂತಹ ಪ್ರಯತ್ನವನ್ನ ಮತ್ತೆ ಅವರಿಗೆ ಮಾಹಿತಿ, ಆ ವಿಚಾರವಾಗಿ ಒಂದು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಕೆಲಸವನ್ನ ಮಾಡ್ತೇನೆ. ಮೊದಲ ಬಾರಿಗೆ ಏನು ರಾಜ್ಯದಲ್ಲೇ ದೊಡ್ಡ ದಲಿತ ನಾಯಕರಾಗಿದ್ದಂತಹ ಎನ್ ರಾಜಯ್ಯನವರು ರಾಜ್ಯ ರಾಜಕಾರಣಕ್ಕೆ ಬಂದು ಉನ್ನತವಾದಂತಹ ಸಚಿವ ಸ್ಥಾನವನ್ನು ಪಡೆದು ಸಾಕಷ್ಟು ರೀತಿಯಾದ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ. ಸಮಾಜ ಕಲ್ಯಾಣ ಸಚಿವರಾಗಿ ಅನೇಕ ಕಾರ್ಯಗಳನ್ನ ಮಾಡ್ತಾರೆ. ಅವರು ಕೂಡ ರಾಜ್ಯ ರಾಜಕಾರಣದಲ್ಲಿ ಸಕ್ಸಸ್ ಅನ್ನ ಕಾಣ್ತಾರೆ. ಮತ್ತೊಬ್ಬ ನಾಯಕರಾಗಿರುವಂತಹ ಏನು ಹಳೆ ಮೈಸೂರು ಭಾಗದಲ್ಲಿ ಸಾಕಷ್ಟು ಪ್ರಭಾವಿ ನಾಯಕ ಅಂತ ಹೆಸರು ಪಡೆದಿದ್ದಂತಹ ಲಿಂಗಾಯತ ಸಮುದಾಯದ ಮುಖ್ಯಮಂತ್ರಿ ಹುದ್ದೆಯವರೆಗೂ ಕೂಡ ಹೋದಂತಹ ನಾಯಕ ಅಂದರೆ ರಾಜಶೇಖರ್ ಮೂರ್ತಿಯವರು. ರಾಜಶೇಖರ್ ಮೂರ್ತಿಯವರು ಕೂಡ ಏನು ರಾಜ್ಯ ರಾಜಕಾರಣಕ್ಕೆ ಬಂದು ತದಾದ ನಂತರ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿ ತದಾದ ನಂತರ ಬೆಳವಣಿಗೆಯಲ್ಲೂ ಕೂಡ ರಾಜ್ಯ ರಾಜಕಾರಣಕ್ಕೆ ಬಂದು ಕಂದಾಯ ಸಚಿವರಾಗಿ, ಹಣಕಾಸು ಸಚಿವರಾಗಿ ಸಾಕಷ್ಟು ಹೆಸರನ್ನು ಪಡೀತಾರೆ. ವೀರಪ್ಪ ಮೊಯ್ಲಿ ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ ಅವರು ಇರ್ಬೋದು, ಇವೆರಡು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕ್ಯಾಬಿನೆಟ್ಟಲ್ಲಿ ಉನ್ನತವಾದಂತಹ ಸಚಿವ ಸ್ಥಾನವನ್ನು ಪಡೆದು ಸಾಕಷ್ಟು ರೀತಿಯಾದಂತಹ ರಾಜಕಾರಣವನ್ನು ಮಾಡ್ತಾರೆ. ಹೀಗಾಗಿ ರಾಜಶೇಖರ್ ಮೂರ್ತಿಯವರು ಕೂಡ ಸೆಂಟ್ರಲ್ ಪಾಲಿಟಿಕ್ಸ್ ಹಾಗೂ ಸ್ಟೇಟ್ ಪಾಲಿಟಿಕ್ಸ್, ರಾಷ್ಟ್ರ ಹಾಗೂ ರಾಜ್ಯ ರಾಜಕಾರಣದಲ್ಲಿ ಕಿಂಗ್ ಮೇಕರ್ ಆಗಿ ಗುರುತಿಸ್ಕೋತಾರೆ. ತಾ ಈ ಒಂದು ಪೂರಕವಾಗಿ ಮತದಾರರು ಕೂಡ ಸಾಕಷ್ಟು ರೀತಿಯಾದಂತಹ ಸಪೋರ್ಟನ್ನು ಮಾಡ್ತಾರೆ. ತದಾದ ನಂತರ ಏನು ಬೆಳವಣಿಗೆ ಮುಂದಿನ ನಾಯಕರನ್ನು ನಾವು ಗಮನಿಸೋದಾದರೆ ಏನು ಶ್ರೀನಿವಾಸ್ ಪ್ರಸಾದ್ ಅವರು, ವಿ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ತಮ್ಮ ವಿದ್ಯಾರ್ಥಿ ದಶೆಯಿಂದನೂ ಕೂಡ ರಾಜಕಾರಣವನ್ನು ರಾಜಕಾರಣವನ್ನು ಮಾಡ್ತಾರೆ. ಮೊದಲನೇದಕ್ಕೆ ಕೃಷ್ಣರಾಜ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿದ ನಂತರ ಸೋಲನ್ನು ಅನುಭವಿಸಿದ ನಂತರ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಗೆದ್ದು ಕೇಂದ್ರದಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರ ಅನುಯಾಯಿಯಾಗಿದ್ದಂಥವರು. ಹೀಗಾಗಿ ಕೇಂದ್ರದಲ್ಲಿ ಎನ್ ಡಿ ಎ ಗೌರ್ಮೆಂಟಲ್ಲಿ ಸಚಿವರಾಗಿ ಕೂಡ ಇರ್ತಾರೆ. ತದಾದ ನಂತರ ಬೆಳವಣಿಗೆಯಲ್ಲಿ ಕೇಂದ್ರ ಸಚಿವರಾದ ಮೇಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕ್ಯಾಬಿನೆಟ್ ಅಲ್ಲೂ ಕೂಡ ಪ್ರಭಾವಿ ಸಚಿವರಾಗಿ, ಕಂದಾಯ ಸಚಿವರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಹೀಗಾಗಿ ಏನು ಅಲ್ಲೂ ಕೂಡ ಏನು ಸಕ್ಸಸ್ಸನ್ನು ಕಾಣ್ತಾರೆ. ತದಾದ ನಂತರ ಬೆಳವಣಿಗೆಯಲ್ಲಿ ಅವರು ಪುನಃ ರಾಷ್ಟ್ರ ರಾಜಕಾರಣಕ್ಕೆ ಹೋಗುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇವೆಲ್ಲರ ಬೆಳವಣಿಗೆಯಲ್ಲೂ ಕೂಡ ನಂತರದ ದಿನಗಳಲ್ಲಿ ಅಂದರೆ ಇನ್ನೂ ಸಾಕಷ್ಟು ಜನ ನಾಯಕರಿದ್ದಾರೆ. ವಿಶ್ವನಾಥ್ ಅವರು ಕೂಡ ಏನು ತಮ್ಮ ಒಂದು ಕೆಆರ್ ನಗರದಲ್ಲಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ನಂತರದ ಬೆಳವಣಿಗೆಯಲ್ಲಿ ಅಂದರೆ ಅವರಿಗೆ ಅಲ್ಲಿ ಸತತವಾದಂತಹ ಸೋಲು ಕಾಣ್ತದೆ. ತದಾದ ನಂತರ ಬೆಳವಣಿಗೆಯಲ್ಲಿ ಅವರು ಆ ಏನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಜಯವನ್ನು ಕೂಡ ಗಳಿಸ್ತಾರೆ. ಹಾಗೂ ಕೂಡ ಏನು ನಂತರ ಪುನಃ ಲೋಕಸಭೆಯಲ್ಲಿ ಏನು ಸೋಲನ್ನು ಅನುಭವಿಸ್ತಾರೆ ಪ್ರತಾಪ್ ಸಿಂಹ ಅವರ ವಿರುದ್ಧ. ನಂತರದ ಬೆಳವಣಿಗೆಯಲ್ಲಿ ಹುಣಸೂರಿನಲ್ಲಿ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಗೆದ್ದು ನಂತರ ಏನು ತಮ್ಮ ಹಾಲಿ ಎಮ್ ಎಲ್ ಸಿ ಆಗಿ ರಾಜ್ಯ ರಾಜಕಾರಣದಲ್ಲಿ ಇನ್ನೂ ಕೂಡ ಪ್ರಸ್ತುತವಾಗಿದ್ದಾರೆ. ವಿಜಯಶಂಕರ್ ಅವರು ಕೂಡ ಏನು ಹುಣಸೂರಿನಲ್ಲಿ ಎಮ್ ಎಲ್ ಎ ಆದ ನಂತರ ರಾಜಕೀಯ ಬೆಳವಣಿಗೆಗಳೇನಾಗುತ್ತೆ, ತದಾದ ನಂತರ ಕೂಡ ಏನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಏನು ಲೋಕಸಭೆಯಲ್ಲಿ ಗೆಲ್ತಾರೆ, ರಾಷ್ಟ್ರ ರಾಜಕಾರಣಕ್ಕೆ ಬರ್ತಾರೆ. ತದಾದ ನಂತರ ಬೆಳವಣಿಗೆಯಲ್ಲಿ ಅಂದರೆ ಏನು ಎಂ ಪಿ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸ್ತಾರೆ. ತದಾದ ನಂತರ ಎಂ ಎಲ್ ಸಿ ಆಗಿ ಪ್ರಭಾವಿ ಅರಣ್ಯ ಸಚಿವರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ತದಾದ ನಂತರ ಇನ್ನು ಮತ್ತೊಬ್ಬ ನಾಯಕರಂತಹ ಜಿ ಟಿ ದೇವೇಗೌಡರ ವಿಚಾರವನ್ನು ನಾವು ಗಮನಿಸೋದಾದ್ರೆ ಅವರು ಎಂ ಪಿ ಚುನಾವಣೆಗೆ ನಿಂತಿರ್ತಾರೆ. ತದಾದ ನಂತರ ಅವರಿಗೆ ಮತದಾರರು ಎಂ ಪಿ ಚುನಾವಣೆಯಲ್ಲಿ ಅಥವಾ ಒಂದು ಬಾರಿ ಸ್ಪರ್ಧೆ ಮಾಡಿದ ನಂತರ ಜಿ ಟಿ ದೇವೇಗೌಡರು ಮತ್ತೆ ರಾಜ್ಯ ರಾಜಕಾರಣದತ್ತ ಗಮನವನ್ನು ಹರಿಸ್ತಾರೆ. ಪ್ರಭಾವಿ ಸಚಿವರಾಗಿದ್ದರು, ಈಗಲೂ ಕೂಡ ಪ್ರಸ್ತುತವಾಗಿ ರಾಜ್ಯ ರಾಜಕಾರಣದಲ್ಲಿ ಕಿಂಗ್ ಮೇಕರ್ ಆಗಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಇವೆಲ್ಲ ನಾಯಕರುಗಳು ಕೂಡ ರಾಷ್ಟ್ರ ರಾಜಕಾರಣ, ರಾಜ್ಯ ರಾಜಕಾರಣ, ರಾಷ್ಟ್ರದಿಂದ ಬಂದಂತಹ ರಾಜ್ಯ ರಾಜಕಾರಣಕ್ಕೆ ಬಂದಂತಹ, ರಾಷ್ಟ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ಬಂದಂತಹ ಎಲ್ಲ ನಾಯಕರಿಗೂ ಕೂಡ ಮೈಸೂರು ಭಾಗದ ಜನ ಬಹುಪರಾಗಿದ್ದಾರೆ. ಹಳೆಯ ರಾಜಕಾರಣದ ಮೆಲುಕುಗಳನ್ನು ಹಾಕುವ ಮುಖಾಂತರ ಇಂದಿನ ರಾಜಕೀಯ ಪರಿಸ್ಥಿತಿಯನ್ನು ಸಾಕಷ್ಟು ವಿಮರ್ಶೆಯನ್ನು ಮಾಡಿದ್ವಿ. ಯಾಕಂದರೆ ಇಂದು ಹಿಂದೆಯೂ ಕೂಡ ಇದೇ ರೀತಿಯಾದಂತಹ ಬೆಳವಣಿಗೆಗಳಿಗೆ ಇಂದಿನ ರಾಜಕಾರಣಿಗಳಿಗೆ ಮೈಸೂರು ಭಾಗದ ಜನ ರಾಜ್ಯ ರಾಜಕಾರಣಕ್ಕೆ ಬಂದಾಗ ಬಹುಪರಾಗನ ಹೇಳಿದ್ದಾರೆ. ಈ ಒಂದು ಅಂಶವನ್ನು ನಾವು ಗಮನಿಸೋದಾದರೆ ರಾಜ್ಯ ರಾಷ್ಟ್ರ ರಾಜಕಾರಣ ಯಾವುದೇ ಇದ್ದರೂ ಕೂಡ ಬರುವಂತಹ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಜನಪ್ರತಿ ಮಾಡ ಜನಪ್ರತಿನಿಧಿ ಮಾಡಿದ್ರೆ ಮತದಾರರು ಯಾವತ್ತೂ ಕೈ ಹಿಡಿತಾರೆ. ಮತದಾರರು ಯಾವತ್ತೂ ಕೂಡ ಕೆಲಸ ಮಾಡುವಂತಹ ಜನಪ್ರತಿನಿಧಿಯ ಪರವಾಗಿ ಇರ್ತಾರೆ ಎನ್ನುವ ಸಂದೇಶವನ್ನು ಮೈಸೂರು ಭಾಗದ ಜನ ಕೊಟ್ಟಿದ್ದಾರೆ. ಹೀಗಾಗಿ ಮುಂದಿನ ರಾಜಕಾರಣದಲ್ಲಿ ಪ್ರತಾಪ್ ಸಿಂಹ ಅವರ ರಾಜಕೀಯ ಭವಿಷ್ಯ ಏನಾಗುತ್ತೆ ಅಂತೇಳಿ ಕೂಡ ಕಾದು ನೋಡಬೇಕಾಗಿದೆ.